ಆಹಾರವೇ ಔಷಧ, ಬಟ್ ಈಗ ಔಷಧವೇ ಆಹಾರ ಆಗ್ತಾಯಿದೆ.
ಹೌದು.
ಸೊ ನಾವು ಔಷಧಿನ ಆಹಾರ ಥರ ಕೊಡೋ ಜನ ಅಲ್ಲ, ಆಹಾರವನ್ನು ಔಷಧಿ ಥರ ಕೊಡೋ ಜನ.
ಓಕೆ
ಸಮಸ್ಯೆ ಇದ್ದವರು ಮಾಡಿದರೆ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು, ಸಮಸ್ಯೆ ಇಲ್ಲದಿದ್ದವರು ಯೂಸ್ ಮಾಡಿದರೆ ಸಮಸ್ಯೆ ಬರೋದನ್ನು ತಡಿಬಹುದು.
ಓಕೆ
ಈಗ ಸಿಮ್ ಕಾರ್ಡು ಬೇಡ, ಮೊಬೈಲಲ್ಲಿ ಸಾಫ್ಟ್ವೇರ್ ಇಲ್ಲ ಅಂದರೆ ಮೊಬೈಲ್ ಕೆಲಸ ಮಾಡುತ್ತಾ?
ಇಲ್ಲ.
ಇಲ್ಲ. ನಿಮ್ಮ ದೇಹ ಒಂದು ಹಾರ್ಡ್ವೇರ್ ಆದರೆ ನಿಮ್ಮ ಮನಸ್ಸು ಒಂದು ಸಾಫ್ಟ್ವೇರ್.
ಹ್ಮ್
ದೈಹಿಕ ಆರೋಗ್ಯ ಹಾಳಾಗೋದಕ್ಕೆ ಕಾರಣನೇ ಮಾನಸಿಕ ಆರೋಗ್ಯ. ಇವತ್ತು ನಮ್ಮ ಮನುಷ್ಯ ಅನುಭವಿಸ್ತಾ ಇರೋ ಸಮಸ್ಯೆಗಳಲ್ಲಿ ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟಿಗೆ ಸ್ಟ್ರೆಸ್ಸೇ ಕಾರಣ.
ಹ್ಮ್ ಇವಾಗ ಸಿನಿಮಾ ಇಂಡಸ್ಟ್ರಿ ಹೊರತಾಗಿ Rohith ಅವರು ಏನು ಮಾಡ್ತಾರೆ? ಸಿನಿಮಾ ಇಂಡಸ್ಟ್ರಿ ಬಿಟ್ಟು Rohith ಅವ್ರು ಏನೇನು ಮಾಡ್ತಾರೆ? ಅವಾಗಲೇ ನಾನು ಹೇಳಿದೆ ಮಾರ್ಕೆಟಿಂಗ್ ಬಗ್ಗೆ, ಮಾರ್ಕೆಟಿಂಗ್ ತರಬೇತಿ ಕೂಡ ಕೊಡ್ತೀರಿ ಅಂತ ಹೇಳಿ, ಲೀಡ್ ಮಾಡ್ತೀರಿ, ಒಂದು ಬಿಸ್ನೆಸ್ ಮ್ಯಾನ್ ಆಗಿದ್ದೀರಿ, ಒಂದು ಒಂದು ಬಿಸ್ನೆಸ್ ಲೀಡ್ ಕೂಡ ಆಗಿದ್ದೀರಿ.
ನಾನು ಬೇಸಿಕಲಿ
ಅದ್ರ ಬಗ್ಗೆ ಹೇಳೋದಾದ್ರೆ?
ಬೇಸಿಕಲಿ ನಾನೊಬ್ಬ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಟ್ರೈನರ್.
ಹ್ಮ್
ಈ ಟ್ರೈನಿಂಗ್ ಶುರು ಮಾಡಿ ನಾನೊಂದು ಹದಿನೆಂಟು ಹತ್ತೊಂಬತ್ತು ವರ್ಷ ಆಯಿತು. ನಾನು ಕೆಲಸ ಮಾಡ್ತಿದ್ದಾಗ ನನ್ನ ಕಂಪ್ನಿಯಿಂದ ಏನೇನು ಟ್ರೈನಿಂಗ್ಗಳು ನನಗೆ ಪ್ರೊವೈಡ್ ಮಾಡ್ತಿದ್ರು, ಆ ಟ್ರೈನಿಂಗಿಂದ ನಾನು ಸ್ವಲ್ಪ ಎಕ್ಸೈಟ್ ಆದೆ.
ಹ್ಮ್ ಹ್ಮ್
ಟ್ರೈನಿಂಗ್ ಅನ್ನೋದು ನಿಜವಾಗ್ಲೂ ತುಂಬ ಇಂಪಾರ್ಟೆಂಟ್ ಇವತ್ತಿನ ಕಾಲಕ್ಕೂ, ಯಾವ ಕಾಲಘಟ್ಟಕ್ಕೂ.
ಹ್ಮ್ ಹ್ಮ್
ಸಿ ಬೇಸಿಕಲಿ ಸ್ಕಿಲ್ಸ್ ಎಲ್ಲಿಂದ ಬರುತ್ತೆ? ಟ್ರೈನಿಂಗ್ಸಿಂದ ಬರುತ್ತೆ. ಸೊ ಟ್ರೈನಿಂಗ್ ಇಂಡಸ್ಟ್ರಿ ಚೆನ್ನಾಗಿದೆಯಲ್ಲ ಅಂತ ಅನಿಸಿ ಆ ಕಡೆಗೆ ಜಾಸ್ತಿ ಗಮನ ಹರಿಸಿ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಟ್ರೈನಿಂಗ್ನ ಶುರು ಮಾಡಿದವನು.
ಹ್ಮ್
ಕೊನೆಗೆ ಎನ್ ಎಲ್ ಪಿ ಕಲಿತೆ, ಕೊನೆಗೆ ಸ್ವಲ್ಪ ಹಿಪ್ನಾಸಿಸಲ್ಲಿ ಕೈ ಆಡಿಸಿ ಇವಾಗ ಹಿಪ್ನೋಥೆರಪಿ, ಕ್ಲಿನಿಕಲ್ ಹಿಪ್ನೋಥೆರಪಿನಲ್ಲೂ ಕೂಡ ಕೆಲಸ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಕೆಲಸ. ಇನ್ನೊಂದು ಹೆಲ್ತ್ ಕೇರ್ ಕಂಪ್ನಿ ನಡೆಸ್ತೀನಿ.
ಓಕೆ
ನನ್ನದೇ ಆದ ಕೆಲವು ಹೆಲ್ತ್ ಕೇರ್ ಪ್ರಾಡಕ್ಟ್ನ ನಾವು ಫಾರ್ಮುಲೇಟ್ ಮಾಡ್ಕೊಂಡಿದ್ದೀವಿ, ಅದನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಅದನ್ನು ಎಕ್ಸ್ಪೋರ್ಟ್ ಮಾಡ್ತೀನಿ.
ಓಕೆ ಹ್ಮ್ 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 ಹ್ಮ್
ಈ ಥರ ಹೊಟ್ಟೆಪಾಟಿಗೆ ಬೇರೆ ಬೇರೆ ಸಣ್ಣ ಪುಟ್ಟ ಕೆಲಸಗಳಿದ್ದಾವೆ.
ಹೆಲ್ತ್ ಕೇರ್ ಅಂದ್ರೆ ಯಾವ ಥರ ಸರ್? ಅಂದ್ರೆ ಏನಾದರೂ ಸ್ಪೆಸಿಫಿಕ್ ಇದೆ ಒಂದು ಕಾಯಿಲೆಗೋಸ್ಕರ?
ನ್ಯೂಟ್ರಾಸ್ Nutraceutical products.
Okay
C basically ಔಷಧಿಗಳಲ್ಲ, ನ್ಯೂಟ್ರಾಸ್ಯೂಟಿಕಲ್ ಪ್ರಾಡಕ್ಟ್ಸ್ ಅಂದರೆ ಸಿ ಫಾರ್ಮಾಸ್ಯೂಟಿಕಲ್ ಅಂದ್ರೇನು?
ಹ್ಮ್ ಹ್ಮ್
ಫಾರ್ಮಸಿಲಿ ಸಿಗೋಂಥ ಪ್ರಾಡಕ್ಟ್ಸು ಕೆಮಿಕಲಿ ಪ್ಲಾನ್ ಮಾಡಿ, ಅಂದರೆ ಕೆಮಿಕಲ್ಸ್ನ ಯೂಸ್ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಕ್ಲಿಯರ್ ಮಾಡೋದಕ್ಕೆ ಯೂಸ್ ಮಾಡೋಂಥ ಪ್ರಾಡಕ್ಟ್ಸ್ ಬಂದು, ತಯಾರು ಮಾಡೋಂಥ ಪ್ರಾಡಕ್ಟ್ಸ್ ಬಂದು ಫಾರ್ಮಾಸ್ಯೂಟಿಕಲ್ಸ್.
ಓಕೆ ಓಕೆ
ನ್ಯೂಟ್ರಾಸ್ಯೂಟಿಕಲ್ಸ್ ಅಂದರೆ ನ್ಯೂಟ್ರಿಷನ್ನೇ ಯೂಸ್ ಮಾಡಿ ನಿಮಗೆ ಸಮಸ್ಯೆಗಳು ಬರದ ಹಾಗೆ ನೋಡ್ಕೊಳ್ಳೋದು, ಜೊತೆಗೆ ಬಂದಿರೋ ಸಮಸ್ಯೆಗಳು ಹೋಗೋ ಹಾಗೆ ಮಾಡೋವಂಥ ಪ್ರಾಡಕ್ಟ್ಸ್ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ, ಎಕ್ಸ್ಪೋರ್ಟ್ ಮಾಡ್ತೀವಿ.
ಓಕೆ
ಬೇಸಿಕಲಿ ಆಹಾರವೇ ಔಷಧ, ಬಟ್ ಈಗ ಔಷಧವೇ ಆಹಾರ ಆಗ್ತಾಯಿದೆ.
ಹೌದು.
ಸೊ ನಾವು ಔಷಧಿನ ಆಹಾರ ಥರ ಕೊಡೋ ಜನ ಅಲ್ಲ, ಆಹಾರವನ್ನು ಔಷಧಿ ಥರ ಕೊಡೋ ಜನ.
ಓಕೆ ಅಂದ್ರೆ ಯಾವ ರೀತಿ ಅಂದ್ರೆ ಫುಡ್ನ?
ಫಾರ್ ಎಕ್ಸಾಂಪಲ್, ಈಗ ನಮ್ಮದೊಂದು ಪ್ರಾಡಕ್ಟ್ ಇದೆ, ಕುರ್ಕ್ಯುಮಾ ಲಾಟೆ ಅಂತ.
ಓಕೆ
ಕುರ್ಕ್ಯುಮಾ ಲಾಟೆ ಅಂದರೆ ಏನು? ಗೋಲ್ಡನ್ ಮಿಲ್ಕ್ ಅಂತಲೂ ಕರೀತಾರೆ. ಈ ಕೊರೋನಾ ಟೈಮಲ್ಲಿ ಇದು ತುಂಬ ಪಾಪ್ಯುಲರ್ ಆದ ಪ್ರಾಡಕ್ಟು.
ಓಕೆ
ಕುರ್ಕ್ಯುಮಾ ಅಂದ್ರೆ ಏನು? ಬೇಸಿಕಲಿ ಕುರ್ಕ್ಯುಮಿನಾಯ್ಡ್ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಅರಿಶಿನ ಇದೆಯಲ್ಲ, ನಮ್ಮ ಅರಿಶಿನ, ಅರಿಶಿನ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಎಲ್ರಿಗೂ ಗೊತ್ತು.
ಹೌದು.
ಆಯುರ್ವೇದದಲ್ಲಿ ಏನು ಮಾಡ್ತಾರೆ, ಅರಿಶಿನ ಆ್ಯಸ್ it is use ಮಾಡ್ತಾರೆ, ಅರಿಶಿಣವಾಗಿ ಯೂಸ್ ಮಾಡ್ತಾರೆ. ಬಟ್ ಒಂದು ಕೆ ಜಿ ಅರಿಶಿಣದಲ್ಲಿ ಒಂದು ಹನ್ ಏಳರಿಂದ ಹದಿಮೂರು ಮ್ಯಾಕ್ಸಿಮಮ್ ಹದಿನೆಂಟು ಪರ್ಸೆಂಟ್ವರೆಗೆ ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ ಕುರ್ಕ್ಯುಮಿನಾಯ್ಡ್ ಅಂತ ಇರುತ್ತೆ.
ಹೌದು ಹೌದು. ಹ್ಮ್ ಓಕೆ.
ನಾವೇನು ಮಾಡ್ತೀವಿ, ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿ, ಅಂದರೆ ಒಂದು ಕೆ ಜಿಯಿಂದ ಒಂದು ಕೆ ಜಿಲಿ ಹದಿನೆಂಟರಿಂದ ಇಪ್ಪತ್ತು ಗ್ರಾಮ್ ಕುರ್ಕ್ಯುಮಿನಾಯ್ಡ್ ಮಾತ್ರ ಎಕ್ಸ್ಟ್ರಾಕ್ಟ್ ಮಾಡಿ ಅದರಿಂದ ನಾವು ನಮ್ಮದು ಫರ್ದರ್ ಪ್ರಾಡಕ್ಟ್ಸ್ ಮಾಡ್ತೀವಿ.
ಹ್ಮ್
ಅಂದರೆ ಈಗ ಕುರ್ಕ್ಯುಮ ಲಾಟೆ ಅಂದರೆ ಏನಂದ್ರೆ ಆ ಕುರ್ಕ್ಯುಮ ತೊಗೊಂಡು ಅದಕ್ಕೆ ಅದರಿಂದ ನಾವು ಗೋಲ್ಡನ್ ಮಿಲ್ಕ್ ಅಂತ ಮಾಡ್ತೀವಿ.
ಹ್ಮ್ ಹ್ಮ್
ಅಂದರೆ ನಮ್ಮ ಕೊಕೊನಟ್ ಬೇಸಿಸಲ್ಲಿ ಮಿಲ್ಕ್ ತೆಗೆದು ಅದನ್ನು ಪ್ರಾಸೆಸ್ ಮಾಡಿ ಒಂದು ಹೆಲ್ದಿ ಡ್ರಿಂಕಾಗಿ ರೆಡಿ ಮಾಡ್ತೀವಿ.
ಹ್ಮ್ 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 ಹ್ಮ್
ಪೌಡರ್ ಫಾರ್ಮ್ಯಾಟಲ್ಲಿರುತ್ತೆ ಅದು, ನೀರಿಗೆ ಮಿಕ್ಸ್ ಮಾಡಿಬಿಟ್ಟು ಬಿಸಿ ಮಾಡಿಕೊಡಿದ್ರೆ ಕುರ್ಕ್ಯುಮ ಲಾಟೆ.
ಓಕೆ.
ಈ ಥರದ್ದು ಬೇರೆ ಬೇರೆ ಪ್ರಾಡಕ್ಟ್ಸ್ ಇದೆ ನಮ್ಗೆ.
ಅಂದ್ರೆ ಇಮ್ಯುನಿಟಿ ಬಿಲ್ಡ್ ಮಾಡಕ್ಕಂತನಾ ಅಥವಾ ಕೆಲವೊಂದು ಡಯಟಿಂಗ್ ಅಂತ?
ಅಲ್ಲ ನೀವು ನೋಡಿ, ಇದೆಲ್ಲ ಡಿಫ್ರೆಂಟ್ ಟರ್ಮಿನಾಲಜಿ ವರ್ಡ್ಗಳು ಯೂಸ್ ಮಾಡೋದು ನಮ್ಮ ಜನ. ಇಮ್ಯುನಿಟಿ ಬೇಸಿಕಲಿ ನಿಮಗೆ ಸರಿಯಾದ ಆಹಾರ ಕ್ರಮದಲ್ಲಿ ನೀವಿದ್ದರೆ ಆಟೋಮೆಟಿಕಲಿ ನಿಮ್ಮ ಇಮ್ಯುನಿಟಿ, ರೋಗ ಪ್ರತಿರೋಧಕ ಶಕ್ತಿ ಅದು ಬಂದೇ ಬರುತ್ತೆ.
ಹಾ ಹ್ಮ್ ರೋಗ ನಿರೋಧಕ ಶಕ್ತಿ ಬಂದ.
ಸೊ ಅದನ್ನು ನನ್ನ ಇಮ್ಯುನಿಟಿಗೋಸ್ಕರ ತೊಗೋತೀನಿ ಅನ್ನೋದಕ್ಕಿಂತ this the right food ಅಂತ ತೊಗೊಂಡ್ರೆ ಸಾಕು.
ಹೌದು. ಅಂದ್ರೆ ನೀವು ಪ್ರಾಡಕ್ಟ್ ಮಾಡಿದೀನಿ ಅಂತ ಹೇಳಿದ್ರಲ್ಲ, because of ಹೆಲ್ ಏನಾದ್ರೂ ಒಂದು ಕಾಯಿಲೆ ಅಂದ್ರೆ ಮಧುಮೇಹ ಈ ತರದಕ್ಕೊಂದು ಇಟ್ಕೊಂಡ ಅಥವಾ ಇಲ್ಲ ಹೆಲ್ದಿ ಫುಡ್ ಇದು ಆ ತರನಾ?
ನ್ಯೂಟ್ರಾಸ್ಯೂಟಿಕಲ್ಸ್ ಅಂದರೆ ಯಾರು ಬೇಕಾದರೂ ಕನ್ಸ್ಯೂಮ್ ಮಾಡೋವಂಥ ಪ್ರಾಡಕ್ಟ್ಸ್. ಸಮಸ್ಯೆ ಇದ್ದವರು ಮಾಡಿದರೆ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು, ಸಮಸ್ಯೆ ಇಲ್ಲದಿದ್ದವರು ಯೂಸ್ ಮಾಡಿದರೆ ಸಮಸ್ಯೆ ಬರೋದನ್ನು ತಡಿಬಹುದು. ಆ ಥರದ್ದು ಪ್ರಾಡಕ್ಟ್ಸು ನಮ್ಮದು ನ್ಯೂಟ್ರಾಸ್ಯೂಟಿಕಲ್ಸ್. ಅದೇ ಹೆಲ್ತ್ ಕೇರ್ ಅಂತ ಹೇಳಿ.
ಹಾ ಓಕೆ. ಅಂದ್ರೆ ಓವರ್ ಆಲ್ ಒಟ್ ನಿಮ್ ಹೆಲ್ತ್ ಹೆಲ್ತ್ ಬೆನಿಫಿಟ್ಗೋಸ್ಕರ ಇದನ್ನ ಯೂಸ್ ಮಾಡಿದ್ರೆ ಒಳ್ಳೇದು ಅಂತ ಹೇಳಿ.
ಜನರಲ್ ಜನರಲ್
ಇಂಡಿಯಾದಲ್ಲೂ ಕೂಡ ಸಪ್ಲೈ ಇದೆಯಾ ಸರ್?
ಇಲ್ಲ, ಇನ್ನು ಶುರು ಮಾಡಬೇಕು. ಈಗ ಬರೀ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೋರ್ಟಲ್ಲಿದ್ದೆ ನಾನು. ಇನ್ನು ಇಂಡಿಯಾದಲ್ಲಿ ಶುರು ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ. ಇಂಡಿಯಾದಲ್ಲಿ ಈಗ ನಾನು ಎಕ್ಸ್ಟ್ರಾಡಿನರಿ ಪ್ರಾಡಕ್ಟು ಒಂದು ಸ್ವಲ್ಪ ಪ್ರೈಸ್ ಹೈ ಅಂದರೆ ತೊಗೊಳ್ಳಲ್ಲ ಯಾರುವೆ. ಸೊ ಅದಕ್ಕೆ ಇಂಡಿಯಾಗೋಸ್ಕರ ಬೇರೆ ರೇಂಜ್ ರೆಡಿ ಮಾಡಬೇಕು. ಅಲ್ಲಿ ನೀವು ಹೇಳ್ದಂಗೆ ಈಗ ಡಿಸೀಸ್ ಬೇಸ್ಡ್ ಪ್ರಾಡಕ್ಟ್ಸ್ನ ರೆಡಿ ಮಾಡಬೇಕು ಅಂತ ಪ್ಲಾನಿಂಗ್ ನಡೀತಾ ಇದೆ, ಆಲ್ಮೋಸ್ಟ್ ನಡೀತಾ ಇದೆ, ಆರ್ ಎನ್ ಡಿ ಎಲ್ಲ ಆಗಿದೆ. ಇನ್ನೇನೊಂದು ಸಿಕ್ಸ್ ಮಂತ್ಸಲ್ಲಿ ಇಂಡಿಯಾದಲ್ಲೂ ಕೂಡ ನಾವು ನಮ್ಮದು ಹೆಲ್ತ್ ಕೇರ್ ರೇಂಜನ್ನು ಲಾಂಚ್ ಮಾಡ್ತೀವಿ.
ಓಕೆ, ಇನ್ನೊಂದು ಹಿಪ್ನೋಥೆರಪಿ. ನಾನು ಮೇಯ್ನಾಗಿ ನಾವು ಹೆಚ್ಚಾಗಿ ನಾನು ಮಾತಾಡಬೇಕು ಅಂದ್ಕೊಂಡಿದ್ದು ಭವಿಷ್ಯ ಅಥವಾ ಯಾವುದು ಒಬ್ಬ ಮನಸ್ ಮನುಷ್ಯನ, ಒಂದ್ಸಲಿ ನಾವು ಮಾತಾಡ್ಬೇಕಾದ್ರೂ ನಾವು ಹೇಳ್ತಿದ್ವಿ ಮನುಷ್ಯನ ಮನಸ್ ದೇಹ ಎಷ್ಟು ಇಂಪಾರ್ಟೆಂಟು ಮನಸ್ಸು ಅಷ್ಟೇ ಇಂಪಾರ್ಟೆಂಟ್ ಅಂತ.
ದೇಹಕ್ಕಿಂತ ಜಾಸ್ತಿ ಮನಸ್ಸಿನ.
ಅದೇ ಆ ಮನಸ್ಸು ಅಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್, ಯಾಕಂದ್ರೆ ಎಲ್ಲರೂ ದೇಹದ ಬಗ್ಗೆ ಕಾನ್ಸಂಟ್ರೇಷನ್ ಇದ್ದೇ ಇರುತ್ತೆ. ಓ ಜನರಲಿ ಹೇಳ್ಬೇಕಂದ್ರೆ ಪಿಂಪಲ್ಸ್ ಆಗೋಯ್ತು, ಗಾಯ ಆಗೋಯ್ತು ಅಥವಾ ಬಿದ್ದುಬಿಟ್ಟೆ ಈ ತರ. ಬಟ್ ಮನಸ್ಸಿಗಾಗುವಂತಹ ಗಾಯಗಳು ಎಷ್ಟೊಂದು ಜನಕ್ಕೆ ಅದನ್ನ ಆಗುತ್ತೆ ಹೋಗುತ್ತೆ ಅನ್ನೋ ತರ ಕೇರ್ಲೆಸ್ ಆಗಿರ್ತಾರೆ. ಬಟ್ ಅದು ಹೋಗ್ತಾ ಹೋಗ್ತಾ ಮನಸ್ಸಿಗೆ ಎಷ್ಟು ಘಾಸಿ ಆಗುತ್ತೆ.
ಓಕೆ, ನಿಮಗೆ ಸಿಂಪಲ್ ಎಕ್ಸಾಂಪಲ್ ಕೊಡ್ತಾ ಹೋಗ್ತೀನಿ, ಅರ್ಥ ಮಾಡ್ಕೊಳ್ಳಿ. ಈಗ ನಿಮ್ಮ ಶರೀರ ಜೀವ ಇದೆ, ಜೀವ ಇಲ್ಲ ಅಂದರೂ ಶರೀರ ಇರುತ್ತಲ್ಲ,
ಹೌದು ಹೌದು, ಆತ್ಮ ಇರೋದಿಲ್ಲ, ಜೀವ ಇರೋದಿಲ್ಲ.
ಅದು ಜೀವ ಇರಲ್ಲ, ಆತ್ಮ ಆ ಥರ ಲೆವೆಲ್ಗೆಲ್ಲ ಹೋಗೋದು ಬೇಡ ನಾವು.
ಇನ್ನ ಇಲ್ಲೇ ಇರೋಣ, ಈ ಬೇಸಿಕಲ್ಲಿ ಇರೋಣ ಹಾಗಾದ್ರೆ.
ಜೀವ ಹೋದ ತಕ್ಷಣ ಶರೀರ ಇರುತ್ತೆ, ಜೀವ ಇರಲ್ಲ, ಪ್ರಾಣ ಇರಲ್ಲ.
ಹೌದು.
ಸೊ ಜೀವ ಇದ್ದಾಗ ಶರೀರದ ಜೊತೆ ಏನಿರುತ್ತೆ?
ಆ ಮನಸ್ಸಿರುತ್ತೆ, ಅಂದ್ರೆ ಜೀವ ಇರತ್ತೆ.
ಜೀವ. ಇದನ್ನ ಬೇರೆ ಥರ ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ, ಮೊಬೈಲು ಸಿಮ್ ಕಾರ್ಡು. ಈಗ ಸಿಮ್ ಕಾರ್ಡು ಬೇಡ, ಮೊಬೈಲಲ್ಲಿ ಸಾಫ್ಟ್ವೇರ್ ಇಲ್ಲ ಅಂದರೆ ಮೊಬೈಲ್ ಕೆಲಸ ಮಾಡುತ್ತಾ? ಇಲ್ಲ. ನಿಮ್ಮ ದೇಹ ಒಂದು ಹಾರ್ಡ್ವೇರ್ ಆದರೆ ನಿಮ್ಮ ಮನಸ್ಸು ಒಂದು ಸಾಫ್ಟ್ವೇರ್. ಸೊ ಯಾವ್ದು ಇಂಪಾರ್ಟೆಂಟ್ ಇಲ್ಲಿ?
ಎರಡೂ ಇಂಪಾರ್ಟೆಂಟ್.
ಎರಡೂ ಇಂಪಾರ್ಟೆಂಟು. ಬಟ್ ಮನುಷ್ಯನ ವಿಷಯಕ್ಕೆ ಬಂದರೆ ನಿಮ್ಮ ಮಾನಸಿಕ ಆರೋಗ್ಯ ದೈಹಿಕ ಆರೋಗ್ಯಕ್ಕಿಂತ ತುಂಬ ಇಂಪಾರ್ಟೆಂಟು. ಯಾಕಪ್ಪ ಅಂದರೆ ದೈಹಿಕ ಆರೋಗ್ಯ ಹಾಳಾಗೋದಕ್ಕೆ ಕಾರಣನೇ ಮಾನಸಿಕ ಆರೋಗ್ಯ.
ಹೌದು.
ಹಾಗಾಗಿ ಮಾನಸಿಕವಾಗಿ ಮನುಷ್ಯ ಆರೋಗ್ಯವಾಗಿದ್ದರೆ ದೈಹಿಕವಾಗಿರೋ ಸಮಸ್ಯೆಗಳನ್ನು ಕೂಡ ಗೆಲ್ಲಬಲ್ಲ ಅನ್ನೋದನ್ನು ನಾವೀಗಾಗಲೇ ಕಂಡುಕೊಂಡ್ಬಿಟ್ಟಿದ್ದೀವಿ. ಹಾಗಾಗಿ Will power ಒಂದೇ ಅಲ್ಲ, ಈ ಸೈಕೋ ಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂದ್ರೇನು?
It's called will power.
ಮನಸ್ಸಿನಿಂದ ಶರೀರಕ್ಕೆ ಬರುವಂತಹ ಸಾಕಷ್ಟು ಕಾಯಿಲೆಗಳಿದ್ದಾವೆ. ಇನ್ನೂ ಡೀಪರ್ ಲೆವೆಲ್ಗೆ ಇಳಿತೀನಿ ಅಂದರೆ ಯಾವುದೇ ಕಾಯಿಲೆನ ಶರೀರ ಉತ್ಪತ್ತಿ ಮಾಡಲ್ಲ, ಮನಸ್ಸೇ ಉತ್ಪತ್ತಿ ಮಾಡೋದು.
ಓಕೆ,
ಹಂಡ್ರೆಡ್ ಪರ್ಸೆಂಟ್. ಅದ್ರ ಬಗ್ಗೆ ಡೀಪಾಗಿ ಈಗ ಡಿಸ್ಕಸ್ ಮಾಡೋದು ಬೇಡ, ಬೇಕು ಅಂದರೆ ಅದ್ರ ಬಗ್ಗೆ ಇನ್ನೊಂದು.
ಅಂದ್ರೆ ಯಾವ ರೀತಿ ಸರ್? ಸ್ವಲ್ಪ ಹುಳ ಬಿಟ್ಬಿಟ್ಟು ಹಂಗೆ ಹೋಗ್ಬಿಟ್ರೆ ಹೆಂಗೆ ನಮ್ ವೀಕ್ಷಕರಿಗೂ ಸಮಸ್ಯೆ ಆಗುತ್ತೆ.
ಅಲ್ಲ, ಇಲ್ಲಿ ಸಮಸ್ಯೆ ಪ್ರಶ್ನೆಯಲ್ಲಿ
ಅಲ್ಲ, ಇವಾಗ ನೀವ್ ಹೇಳಿದ್ರಿ ಡಿಸೀಸ್ ಅಂದ್ರೆ ನಮ್ ಪ್ರಕಾರ ಕೆಲವೊಂದು ಹೇಳ್ತಾರೆ ಈ ಕೊರೋನಾ ಈ ತರದೆಲ್ಲ ಅಂತ ಅಂದ್ರೆ ಆ ಏನದು ಮುಟ್ಟಿದ್ರು ಅಥವಾ ಆ ವೈರಸ್ ನಮ್ಗ ಮುಟ್ಟಿದ್ರೆ ನಮ್ಗೆ ಕೊರೋನಾ ಬರುತ್ತೆ, ಅಥವಾ ಅಕ್ಷಿ ಹಾಕಿದ್ರೆ ಅಂದ್ರೆ ಕೆಲವೊಂದು ಡಿಸೀಸ್ ಹಿಂಗ್ ಬರುತ್ತೆ ಅಂದ್ರೆ ಕೆಲವೊಂದು ವೈರಾಣುಗಳಿಂದ, ಆ ಕೆಲವೊಂದು ಸಾಂಕ್ರಾಮಿಕ ರೋಗಗಳು ಈ ತರ ಒಂದ್ ಡಿಸೀಸ್ಗಳು ಈ ತರ ಬರುತ್ತೆ ಅಂತ.
ಸಾಂಕ್ರಾಮಿಕ ರೋಗಗಳು, ಸಾಂಕ್ರಾಮಿಕ ರೋಗಗಳು
ಬಟ್ ನೀವ್ ಹೇಳ್ತಿರೋದು ಮನಸ್ಸು ಮನಸ್ಸೇನಾದ್ರೂ ಸಮಸ್ಯೆಗೊಳಗಾದ್ರೆ ದೇಹವು ಕೂಡ ಅನಾರೋಗ್ಯ ಒಳಗಾಗತ್ತೆ ಅಂತ ಹೇಳಿ.
hundred percent hundred percent stress ಇದೆಯಲ್ಲ, ಇವತ್ತು ನಮ್ಮ ಮನುಷ್ಯ ಅನುಭವಿಸ್ತಾ ಇರೋ ಸಮಸ್ಯೆಗಳಲ್ಲಿ ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟಿಗೆ ಸ್ಟ್ರೆಸ್ಸೇ ಕಾರಣ.
ಹೌದು ಹೌದು.
ಸೊ what is stress ಹಂಗಂದ್ರೆ?
ಸ್ಟ್ರೆಸ್ ಮೀನ್ಸ್ ಅದೇ ನಮ್ಮ ಮನಸ್ಸು ಮತ್ತು ಮೈಂಡ್.
ನನ್ನ ಪ್ರಕಾರ ಸಿ ಸ್ಟ್ರೆಸ್ ಅಂದ ತಕ್ಷಣ ಒಬ್ಬೊಬ್ಬ ವ್ಯಕ್ತಿ ಒಂದೊಂದು ವ್ಯಾಖ್ಯಾನ ಕೊಡ್ತಾನೆ ಸ್ಟ್ರೆಸ್ಗೆ. ಯಾಕೆಂತಂದರೆ ಅವನು ಅನುಭವಿಸಿದ್ದು ಅವನು ಅವನು ಎಕ್ಸ್ಪ್ಲೈನ್ ಮಾಡ್ತಾನೆ. ಆ ಒಬ್ಬೊಬ್ಬ ವ್ಯಕ್ತಿಗೂ ಒಂದೊಂದು ಫೀಲಿಂಗ್ ಇರುತ್ತೆ ಸ್ಟ್ರೆಸ್ ಬಗ್ಗೆ, ಒಂದೊಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಬಟ್ ಸಿಂಪ್ಲಿಫೈಡ್ ಮಾಡಿ ನಾನು ಹೇಳ್ತೀನಿ, ಸ್ಟ್ರೆಸ್ ಅಂದರೆ stress is equal to expectation minus reality. ಯಾವಾಗ ಮನುಷ್ಯನಲ್ಲಿ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಿ ತನ್ನ ಬಗ್ಗೆ ಇರ್ಬೋದು, ಬೇರೆಯವ್ರ ಬಗ್ಗೆ ಇರ್ಬೋದು, ಬೇರೆ ವಿಷಯದ ಬಗ್ಗೆ ಇರ್ಬೋದು, ಯಾವುದೇ ವಿಷಯ ವಸ್ತು ಬಗ್ಗೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದ್ದು ಇನ್ ರಿಯಾಲಿಟಿ ಎಕ್ಸ್ಪೆಕ್ಟೇಷನ್ಗಿಂತ ಕಡಿಮೆ ಆದಾಗ ಏನು ಉಳಿತದೆ ಶೇಷ, ಅದೇ ಸ್ಟ್ರೆಸ್. ಅದಕ್ಕೆ ನಾನು ಯಾವಾಗಲೂ ಹೇಳೋದೇನು ನನ್ನ ಟ್ರೈನಿಂಗ್ಗಳಲ್ಲಿ ಅಂದರೆ, ಯಾವುದೇ ವಿಷಯಗಳಿಂದ ಸಿ ಗುರಿನೇ ಬೇರೆ, ಎಕ್ಸ್ಪೆಕ್ಟೇಷನ್ನೇ ಬೇರೆ. ಮತ್ತು ನಾನು ಎಕ್ಸ್ಪೆಕ್ಟ್ ಕಡಿಮೆ ಮಾಡಿ ಅಂದರೆ ಜೀವನದಲ್ಲಿ ಗುರಿನೇ ಇಟ್ಕೋಬಾರ್ದು ಅಂತ ಕೇಳಬೇಡಿ. ಎಕ್ಸ್ಪೆಕ್ಟೇಷನ್ ಯಾವುದೇ ವಿಷಯದಿಂದ ಯಾವುದೇ ರೀತಿಯಾಗಿ ಯಾವುದೇ ಕಾಲಕ್ಕೂ ನೀವು ಎಷ್ಟು ಕಡಿಮೆ ಇಟ್ಕೊಂಡಿರ್ತೀರೋ, ಇನ್ ರಿಯಾಲಿಟಿ ನೀವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಜಾಸ್ತಿ ಇತ್ತು ಅಂತಂದರೆ ಆಗ ಏನು ಶೇಷ ಉಳಿತದೋ ಅದೇ ಹ್ಯಾಪಿನೆಸ್ಸು. ಸೊ ಸಂತೋಷವಾಗಿರಬೇಕಾ, ಎಕ್ಸ್ಪೆಕ್ಟೇಷನ್ ಕಡಿಮೆ ಇಟ್ಕೊಳ್ಳಿ ಜೀವನದಲ್ಲಿ.
ಹೌದು, ಕಮ್ಮಿ ಅಂದ್ರೆ ನನಗೆ ಒಂದು ಕ್ಲಾರಿಫಿಕೇಶನ್, ಓಕೆ, ಒಂದು ರೇಂಜಿಗೆ ಕ್ಲಾರಿಫಿಕೇಶನ್ ಸಿಕ್ತು ಅಂತ ಹೇಳ್ಬೋದು. ಬಟ್ ಮನಸ್ಸಿನಿಂದ ಡಿಸೀಸ್ ಆಗತ್ತೆ ಅಂದ್ರೆ ಓಕೆ, ಹಾ,
ಅದು ಬಂದೇ ಇಲ್ಲ, ನಾನಿನ್ನು ಅಲ್ಲಿ ಬಂದೇ ಇಲ್ಲ ಇನ್ನು. ಈಗ ಸ್ಟ್ರೆಸ್ ಜಾಸ್ತಿ ಆಗ್ತಾ ಇರುತ್ತೆ ಮನುಷ್ಯನಿಗೆ.
ಓಕೆ, ಸಿಟ್ಟು ಬರುತ್ತೆ.
ಸ್ಟ್ರೆಸ್ ಜಾಸ್ತಿ ಆದಾಗ ಏನಾಗುತ್ತೆ? ಬ್ರೀದಿಂಗ್ ಸಮಸ್ಯೆ ಶುರುವಾಗುತ್ತೆ. ಸಿ, ಬ್ರೀದಿಂಗ್ ಪ್ಯಾಟರ್ನ್ ಇಲ್ಲ. ಈಗ ಉಸಿರಾಡೋದು ಒಂದು ಕಲೆ ಅಂತ ಎಷ್ಟು ಜನಕ್ಕೆ ಗೊತ್ತು?
ಹೌದು, ಪ್ರಾಣಾಯಾಮ ಇದನ್ನೆಲ್ಲ ಯೋಗದಿಂದ ಗೊತ್ತಾಗತ್ತೆ.
ಹಾಂ, ರೋಗದಿಂದ ಅಂತಲ್ಲ, ನೀವು ಹಾಂ ಯೋಗದಿಂದ ಗೊತ್ತಾಗ್ತದೆ.
ಹೌದು, ಯೋಗ.
ಈಗ ನಾವೇನು ಮಾಡ್ತಿದ್ವಿ, ಉಸಿರಾಡ್ತಿದ್ದೀವಿ ಅಷ್ಟೆ.
ಹೌದು.
ಶಾಲೋ ಬ್ರೀದಿಂಗ್ ಅಂತಿರುತ್ತೆ, ಚೆಸ್ಟ್ ಬ್ರೀದಿಂಗ್ ಅಂತಿರುತ್ತೆ, ಡೀಪ್ ಬ್ರೀದಿಂಗ್ ಅಂತಿರುತ್ತೆ. ಸೊ ಯಾವ ಥರ ಬ್ರೀತ್ ಮಾಡಬೇಕು ಅನ್ನೋದು ನಮ್ಮಲ್ಲಿ ತುಂಬ ಜನಕ್ಕೆ ಗೊತ್ತಿಲ್ಲ. ತಪ್ಪು ಅಂತ ನಾನು ಹೇಳ್ತಿಲ್ಲ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸೊ ರಾಂಗ್ ಬ್ರೀದಿಂಗಿಂದ ಕೂಡ ಕೆಲವು ಸಮಸ್ಯೆಗಳು ಶುರುವಾಗುತ್ತೆ.
ಹ್ಮ್
ಸೊ ನಿಮ್ಗೆ ಯಾವಾಗ stress, see basically mind and body is connected together.
ಹ್ಮ್
ಎಲ್ಲ ಕಾಲಕ್ಕೂ ಆ ಕನೆಕ್ಷನ್ ಅದ್ಭುತ. ಮೈಂಡ್ ಬಾಡಿ ಕನೆಕ್ಷನೇ ಒಂದು ಅದ್ಭುತವಾದ ಸಬ್ಜೆಕ್ಟ್. ಅದ್ರ ಬಗ್ಗೆನೇ ಎಷ್ಟೋ ಎಪಿಸೋಡ್ಗಳು ಮಾಡ್ಬೋದು.
ಹಾ ಹಾ ಓಕೆ.
ಎಷ್ಟಂದರೆ ನಿಮ್ಮ ಥಾಟ್ ಪ್ರಾಸೆಸ್ ಬೇರೆ ಬೇರೆ ಥರ ಆದಾಗ ನಿಮ್ಮ ಭಾವ, ಭಂಗಿ, ನಿಮ್ಮ ಆಂಗಿಕಗಳೆಲ್ಲ ಚೇಂಜ್ ಆಗ್ತಾ ಹೋಗುತ್ತೆ. ಅಂತಂದರೆ ಅದರಲ್ಲಿ ಅದರಿಂದನೇ ಕ್ಲಿಯರಾಗಿ ಹೇಳ್ಬೋದು, ಶರೀರವನ್ನು ಮನಸ್ಸು ಕಂಟ್ರೋಲ್ ಮಾಡ್ತಿದೆ, ಮನಸ್ಸೇ ಆಳ್ತಾ ಇರೋದು, ಶರೀರ ಗುಲಾಮ.
ಹ್ಮ್ ಹ್ಮ್ ಓಕೆ ಓಕೆ ಹೌದು. ಹ್ಮ್
ಬಟ್ ನಾವೇನು ಅಂದ್ಕೊಂಡಿದ್ದೀವಿ ಅಂದರೆ ಶರೀರ ಕಿಂಗು, ಮನಸ್ಸು ಗುಲಾಮ ಅಂದ್ಕೊಂಡು ನಾವೆಲ್ಲ ಸ್ವಲ್ಪ ನಮ್ಮ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ, ಜೀವನ ಎಲ್ಲವನ್ನೂ ಸ್ವಲ್ಪ ರಾಂಗ್ ಟ್ರ್ಯಾಕಲ್ಲಿ ಕರ್ಕೊಂಡು ಹೋಗ್ತಾಯಿದ್ದೀವಿ.
ಶರೀರ ಮನಸ್ಸನ್ನ ಆಳ್ತಾ ಇದೆ. ಹ್ಮ್ ಹ್ಮ್
ಯಾವಾಗ ನಮಗೆ ಮನಸ್ಸೇ ರಾಜ, ಮನಸ್ಸೇ ಕಿಂಗು, ಶರೀರ ಮನಸ್ಸಿನ ಅಡಿಯಾಳು ಅಂತ ಅರ್ಥ ಆಗುತ್ತೋ ಆವಾಗ ನಾವು ಮನಸ್ಸಿಗೆ ಸರಿಯಾದ ವ್ಯವಸ್ಥಿತವಾಗಿ ಮನಸ್ಸನ್ನು ಇಟ್ಕೊಳ್ಳೋಂಥ ಪ್ರಯತ್ನ ಮಾಡ್ತೀವಿ.
ಹ್ಮ್
ಆವಾಗ ಆರೋಗ್ಯ ತ ಚೆನ್ನಾಗಿರ್ತದೆ. ನೀವು ಕೇಳಿದರೆ ಡಿಸೀಸ್ಗಳು ಹೆಂಗೆ ಬರುತ್ತೆ ಅಂತ.
ಹ್ಮ್
ಈಗ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಶುರುವಾಗೋದಕ್ಕೆ ಮೇಯ್ನ್ ಕಾರಣ ಎನ್ ಎಲ್ ಪಿಲಿ ಏನು ಹೇಳ್ತೀವಿ, primary question and secondary question ಅಂತ ಕರಿತೀವಿ ನಾವು.
ಹ್ಮ್
Primary events and secondary events ಅಂತ. ನಿಮ್ಗೆ ಒಂದು ಸರಳವಾಗಿ ಎಕ್ಸ್ಪ್ಲನೇಷನ್ ಕೊಟ್ಬಿಡ್ತೀನಿ. ಈಗ ನಾನು ನೀವು ಮಾತಾಡ್ತಾ ಇದ್ದೀವಿ, this is a primary event.
ಹ್ಮ್
ಅಂದರೆ ಕಾನ್ಷಿಯಸ್ ಲೆವೆಲಲ್ಲಿ ನೀವು ಕಾನ್ಷಿಯಸ್ ಆಗಿದ್ದೀರಿ, ನಾನು ಕಾನ್ಷಿಯಸ್ ಆಗಿದ್ದೀನಿ, ಒಂದು ಸಂಭಾಷಣೆ ನಡೀತಾ ಇದೆ.
ಹ್ಮ್
ಇದು ಪ್ರೈಮರಿ ಈವೆಂಟ್.
ಹೌದು.
ಈ ಪ್ರೈಮರಿ ಈವೆಂಟನ್ನು ನಿಮ್ಮ ಕಾನ್ಷಿಯಸ್ ಮೈಂಡ್ ಗ್ರಹಿಸುತ್ತೆ. ಗ್ರಹಿಸಿದಾಗ ನೆಕ್ಸ್ಟ್ ಅದು ಸಬ್ಕಾನ್ಷಿಯಸ್ ಹೋಗ್ಬೇಕು ನಿಮಗೆ. ಸಿ ಬೇಸಿಕಲಿ ಯಾವುದೇ ಕಾನ್ಷಿಯಸ್ಸಲ್ಲಿ ನೀವು ಬಿಹೇವ್ ಮಾಡಿದರೂ ಕೂಡ ಸಬ್ಕಾನ್ಷಿಯಸ್ಸಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಅದು ಹೋಗುತ್ತೆ. ನೀವು ನನಗೆ ನಂಬರ್ ಕೊಟ್ಟಿರ್ತೀನಿ, ನಾನು ನಿಮಗೆ ನಂಬರ್ ಕೊಟ್ಟಿರ್ತೀನಿ. ಈ ಪರ್ಟಿಕ್ಯುಲರ್ ಇಂಟರ್ವ್ಯೂ ಮುಗಿದ್ಮೇಲೆ ನಾನು ಮನೆಗೆ ಹೋಗ್ತೀನಿ, ನೀವು ನಾಳೆ ಯಾವುದೋ ಕಾರಣಕ್ಕೆ ನನಗೆ ಫೋನ್ ಮಾಡ್ತೀನಿ. ನಾನು ಹೇಳ್ಬಿಟ್ಟಿರ್ತೀನಿ ನಿಮಗೆ, ನೀವು whenever you want you can call me ಅಂತ ಹೇಳ್ಬಿಟ್ಟಿರ್ತೀನಿ.
ಹ್ಮ್
ನೀವು ಅದೇ ಒಂದು ಖುಷಿಯಿಂದ ಅಥವಾ ಫ್ರೀಡಮಿಂದ ನಿಮಗೇನೋ ಅವಶ್ಯಕತೆ ಇತ್ತು, ಏನೋ ಕನ್ಫ್ಯೂಷನ್ಸ್ ಇತ್ತು, ಯಾವುದೇ ವಿಷಯದ ಬಗ್ಗೆ ಇರ್ಬೋದು, ನಂಗೆ ಫೋನ್ ಮಾಡ್ತೀರಿ.
ಹಾ ಹಾ ಹ್ಮ್
ನಾನು ನಿಮ್ಮ ಫೋನ್ ತೆಗಿಯಲ್ಲ.
ಹ್ಮ್
ಒಂದಿನ ತೆಗಿಯಲ್ಲ, ಎರಡು ದಿನ ತೆಗಿಯಲ್ಲ, ಮೂರು ದಿನ ತೆಗಿಯಲ್ಲ, ಒಂದು ವಾರ ತೆಗಿಯಲ್ಲ ನಿಮ್ಮ ಫೋನ್.
ಹ್ಮ್ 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 ಹ್ಮ್
ನಾನು ಫೋನ್ ತೆಗೆದೇ ಇರೋದು ಪ್ರೈಮರಿ ಈವೆಂಟು. ಬಟ್ ನಿಮಗೇನು ಅನಿಸುತ್ತೆ?
ಅವಾಯ್ಡ್ ಮಾಡ್ತಿದ್ದಾರೆ, ಬೇಕಂತ ಇಗ್ನೋರ್ ಮಾಡ್ತಾ ಇದ್ದಾರೆ.
ಇದೇ ಸೆಕೆಂಡರಿ ಈವೆಂಟ್ ಅಂದರೆ. ಅಂದರೆ ನೋಡಿ, ನಿಮ್ಗೆ ಇನ್ನೊಂದು ಸ್ವಲ್ಪ ಡೆಪ್ತಾಗಿ ಹೇಳ್ಬಿಡ್ತೀನಿ.
ಹ್ಮ್
ನಮ್ಮ ಮನಸ್ಸಿದೆಯಲ್ಲ, ಸಬ್ಕಾನ್ಷಿಯಸ್ ಮೈಂಡು ಐದು ಭಾಷೆಗಳನ್ನ ಅರ್ಥ ಮಾಡ್ಕೊಳ್ಳುತ್ತೆ.
ಹ್ಮ್ ಓಕೆ.
ತೆಲುಗು, ತಮಿಳು, ಮಲಯಾಳಂ, ಕನ್ನಡ, ಹಿಂದಿ ಅಲ್ಲ. ಒಂದು ನೋಟ, ನೋಡೋದ್ರಿಂದ ಸಾಕಷ್ಟು ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳುತ್ತೆ, ಅದು ಒಂದು ಭಾಷೆ, ವಿಜುವಲ್ ಅಂತ ಕರಿತೀವಿ ನಾವು.
ಹೌದು. ಹೌದು.
ಎರಡನೇದು ಆಡಿಟರಿ, ಕೇಳಿಸ್ಕೊಳ್ಳೋದು ಒಂದು ಭಾಷೆ, ಕೇಳಿಸ್ಕೊಳ್ಳೋದ್ರಿಂದ ಸಾಕಷ್ಟು ವಿಷಯಗಳನ್ನು ನಮ್ಮ ಮೈಂಡ್ ತಿಳ್ಕೊಳ್ಳುತ್ತೆ.
ಕೇಳಿ. ಹೌದು.
ಮೂರನೇದು ಕೈನೆಸ್ಥೆಟಿಕ್, ಟಚ್ ಆ್ಯಂಡ್ ಫೀಲು.
ಹ್ಮ್.
ಇನ್ನೊಂದು ಆಲ್ಫ್ಯಾಕ್ಟ್ರಿ ಅಂತಾರೆ, ಇನ್ನೊಂದು ಗಸ್ಟೇಟ್ರಿ ಅಂತಾರೆ. ಅಂದರೆ ಸ್ಮೆಲ್ಲು ಮತ್ತು ರುಚಿಯಿಂದ ಕೂಡ ನಮ್ಮ ಮನಸ್ಸು ಸಾಕಷ್ಟು ವಿಷಯ. ನಿಮ್ಮ ಎಕ್ಸಾಂಪಲ್ಗೆ ಬರ್ತೀನಿ, ನೀವು ಕಾಲ್ ಮಾಡಿದರೆ ನನಗೆ, ನಾನು ಎತ್ತಲಿಲ್ಲ ಎತ್ತಲಿಲ್ಲ ಎತ್ತಲಿಲ್ಲ, ಯಾಕೆ ಎತ್ತಿಲ್ಲ ಅಂತ ನಿಮಗೆ ಗೊತ್ತಿಲ್ಲ, ಸ್ಪಷ್ಟತೆ ಇಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹೌದು.
ಜಸ್ಟ್ ನೀವು ನನಗೆ ಫೋನ್ ಮಾಡ್ತೀರಿ, ನಾನು ನಿಮ್ಮ ಫೋನ್ ತೆಗಿತಲ್ಲ. ಇದು ಪ್ರೈಮರಿ ಈವೆಂಟ್, ಬೇಸಿಕ್ ಈವೆಂಟ್.
ಹ್ಮ್.
ನಮ್ಮ ಜೀವನದಲ್ಲಿ ನಡೆಯೋ ಎಲ್ಲ ಪ್ರೈಮರಿ ಈವೆಂಟ್ಗಳು ಮೂರು ಥರ ಫಿಲ್ಟರ್ ಮುಖಾಂತರ ಪಾಸಾಗಿ ಸಬ್ಕಾನ್ಷಿಯಸ್ಗೆ ಹೋಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಮೊದಲನೇ ಫಿಲ್ಟರ್ನ ಡಿ ಅಂತ ಕರಿತೀವಿ, ಡಿಲೀಷನ್.
ಹ್ಮ್. ಹ್ಮ್.
ಎರಡನೇ ಫಿಲ್ಟರ್ನು ಡಿ ಅಂತ ಕರಿತೀವಿ, ಡಿಸ್ಟಾರ್ಷನ್. ಮೂರನೇ ಫಿಲ್ಟರ್ನ ಜಿ ಅಂತ ಕರಿತೀವಿ, ಜನರಲೈಸೇಷನ್.
ಓಕೆ.
ಸೊ ಮೊದಲನೇ ಫಿಲ್ಟರ್ ಬಂದು ಡಿಲೀಷನ್. ಅಂದರೆ ಕೆಲವು ವಿಷಯಗಳು ಡಿಲೀಷನ್ ಫಿಲ್ಟರ್ ಮುಖಾಂತರ ಪಾಸ್ ಆಗಿಬಿಟ್ರೆ ನಿಮಗೆ ಅದ್ರ ಬಗ್ಗೆ ಅದು ನೆನಪಲ್ಲಿರಲ್ಲ, ಅದ್ರ ಬಗ್ಗೆ ನೀವು ಜಾಸ್ತಿ ಇಂಟ್ರೆಸ್ಟ್ ತೋರಿಸಲ್ಲ. ಯಾಕೆಂದರೆ ಬೇಸಿಕ್ ಪ್ರಿಲಿಮಿನರಿ ಲೆವೆಲಲ್ಲೇ ಆ ಈವೆಂಟ್ ಬಂದು ಡಿಲೀಟ್ ಆಗೋಗ್ಬಿಟ್ರು.
Okay.
For example, very simple, ನಿನ್ನೆ ನೀವು ಯಾರನ್ನಾದರೂ ಮೀಟ್ ಮಾಡಿದ್ರಾ ಇಂಪಾರ್ಟೆಂಟ್ ಪರ್ಸನ್ಸ್, ನಿಮಗೆ ನೆನಪಿರೋ ಥರದವ್ರು ನಿನ್ನೆ?
ಹ್ಮ್.
ಹೇಳಿ ನೋಡೋಣ ಒಂದೆರಡು ಹೆಸರು, ಒಂದು ಹೆಸರು ಹೇಳಿ ಸಾಕು.
ನಿನ್ನೆನಾ?
ಹ್ಞೂ
ಆಫೀಸಿಗೆ ಬಂದಿದ್ದೆ ಆಫೀಸಿಗೆ ಬಂದಿದ್ದೆ ಅದು ಬಿಟ್ಟರೆ ಕ್ಲಾಸ್ಗೆ ಹೋಗಿದ್ದೆ.
ನಿಮ್ಮ ಓಕೆ ಆಫೀಸ್, ಹಾಂ ನಿಮ್ಮ ಆಫೀಸ್ ಕೊಲೀಗ್ ಯಾವ್ದಾದ್ರು ಒಬ್ಬರ ಹೆಸರು ಹೇಳಿ ನೋಡೋಣ.
ನರೇಶ್ ನರೇಶ್ ಸರ್.
ನರೇಶ್ ಯಾವ ಕಲರ್ ಶರ್ಟ್ ಹಾಕಿದ್ರು ನಿನ್ನೆ ನಿಮಗೆ ನೆನಪಿದೆಯಾ? ನೋಡಿದಿರಿ, ಇಡೀ ದಿನ ಅವ್ರ ಜೊತೆ ಕಳೆದಿರಿ, ಅವ್ರ ಶರ್ಟ್ ನಿಮಗೆ ನೆನಪಿಲ್ಲ. ಕಾರಣ ಏನಂದರೆ ನಿಮ್ಮ ಮನಸ್ಸು ಇದನ್ನು ಇಂಪಾರ್ಟೆಂಟ್ ಈವೆಂಟ್ ಎಂದು ಗ್ರಹಿಸಿಲ್ಲ.
ಹ್ಮ್ ಹ್ಮ್.
ಸೊ ಡಿಲೀಷನ್ ಫಿಲ್ಟರ್ ಮುಖಾಂತರ ಹೋಯಿತು, ಅದು ಮರೆತೋಯ್ತು, ಇದು ಓಕೆ.
ಹ್ಮ್.
ಇನ್ನೊಂದು ಡಿ ಇದೆಯಲ್ಲ, ಮೋಸ್ಟ್ ಡೇಂಜರಸ್ ಫಿಲ್ಟರ್ ಅದು, ಅದನ್ನು ಡಿಸ್ಟಾರ್ಷನ್ ಅಂತ ಕರಿತೀವಿ ನಾವು.
ಹ್ಮ್.
ಅಂದರೆ ನಡೆದಿದ್ದೇ ಬೇರೆ, ಮನಸ್ಸು ಗ್ರಹಿಸೋದೇ ಬೇರೆ, ಒಳಗಡೆ ಫಿಲ್ಟ್ರಾಗಿ ಸೇರೋದೇ ಬೇರೆ.
ಹ್ಮ್. ಅಸ್ಯೂಮ್ ಮಾಡ್ಕೊಂಡು, ಹಾ, ಎಸ್.
ಈಗ ಫಾರ್ ಎಕ್ಸಾಂಪಲ್, ಈಗ ಆಲ್ರೆಡಿ ನಾನು ಅದೇ ವಿಷಯಕ್ಕೆ ಬರ್ತೀನಿ.
ಹ್ಮ್.
ನೀವು ನನಗೆ ಫೋನ್ ಮಾಡ್ತಾಯಿದ್ದೀರಾ, ನಾನು ನಿಮ್ಮ ಫೋನ್ ತೆಗೀತಾ ಇಲ್ಲ, ಅಷ್ಟೇ ನಡೆದಿರೋದಲ್ವ, ಪ್ರೈಮರಿ ಇವೆಂಟ್ ಇಷ್ಟೇ.
ಹ್ಮ್ ಹ್ಮ್. ಹೌದು ಹೌದು.
ಬಟ್ ನೀವು ಹಾಗಂತ ತೊಗೊಳಲ್ಲ ಮನಸ್ಸಿಗೆ.
ಹ್ಮ್.
ಈ ಮನುಷ್ಯ ಫೋನ್ ನಂಬರ್ ಕೊಟ್ಟು ಹೋದರು, ನೀ ಯಾವಾಗ ಬೇಕಾದರೂ ಫೋನ್ ಮಾಡು ಅಂದರು, ಫೋನೇ ಎತ್ತಾ ಇಲ್ವಲ್ಲ, ಯಾಕೆ ಎತ್ತಾ ಇಲ್ಲ, ಈ ಮನುಷ್ಯನ ಕೊಬ್ಬಿರ್ಬೋದಾ, ಈ ಮನುಷ್ಯನನ್ನು ಅವಾಯ್ಡ್ ಮಾಡ್ತಾ ಇರ್ಬೋದಾ, ಈ ಮನುಷ್ಯನಿಗೆ ಎಷ್ಟಿರ್ಬೇಕು ಅಹಂಕಾರ, ನಿಮ್ಮ ಮನಸ್ಸು ನಿಮಗೆ ಹೆಂಗೆ ಬೇಕು ಹಂಗೆ ಅಂದ್ಕೊಂಡು ಒಳಗಡೆ ತಗೊಳುತ್ತೆ.
ಹೌದು. ಹ್ಮ್. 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 ಹಾ. ಹ್ಮ್.
ಅದನ್ನೇ ಡಿಸ್ಟಾರ್ಷನ್. ಕಾರಣ ಏನಪ್ಪ ಅಂದರೆ ಆ ಡಿ ಫಿಲ್ಟರ್ ಮುಖಾಂತರ ಪಾಸ್ ಆಗಿರುತ್ತದು.
ಹ್ಮ್ ಹ್ಮ್ ಹ್ಮ್.
ಇದನ್ನು ಡಿಸ್ಟಾರ್ಟೆಡ್ ಈವೆಂಟ್ ಅಂತ ಕರಿತೀವಿ ನಾವು. ಈ ಡಿಸ್ಟಾರ್ಟ್ ಆಗಿದ್ದ ಈವೆಂಟು ನಿಮ್ಮ ಸಬ್ಕಾನ್ಷಿಯಸ್ಗೆ ಹೋಗಿ ಉಳ್ಕೊಳ್ಳುತ್ತೆ.
ಓಕೆ. ಹ್ಮ್ ಹ್ಮ್.
ಉಳ್ಕೊಂಡ್ರೂ ಕೂಡ ಅಲ್ಲಿ ಒಂದು ಪ್ರಶ್ನೆ ನಿಮ್ಮನ್ನು ಕಾಡ್ತಾ ಇರುತ್ತೆ ಸದಾ, ಯಾಕೆ ಇವ್ರು ಫೋನ್ ಎತ್ತಿಲ್ಲ, Rohith Nagesh ನನ್ನ ಫೋನ್ ಯಾಕೆ ಎತ್ತಿಲ್ಲ?
ಹ್ಮ್ ಹ್ಮ್. ಹ್ಮ್.
First one or two days conscious ಲೆವೆಲಲ್ಲಿ ನಿಮಗೆ ಯಾಕೆ ಫೋನ್ ಎತ್ತಿಲ್ಲ ಅಂತ ಅವಾಗವಾಗ ಥಿಂಕ್ ಮಾಡ್ತೀರಿ, ಸ್ವಲ್ಪ ಇರಿಟೇಟ್ ಆಗ್ತೀರಿ, ಬಿಟ್ಬಿಡ್ತೀರಿ.
ಹ್ಮ್.
ಕಾನ್ಷಿಯಸ್ ಲೆವೆಲಲ್ಲಿ you lost it, but subconscious ಲೆವೆಲಲ್ಲಿ ಅದು ಇದ್ದೇ ಇರುತ್ತೆ, ಎಷ್ಟೋ ದಿವಸ ಇರುತ್ತೆ, ಎಷ್ಟೋ ವರ್ಷ ಇರುತ್ತೆ ಕೆಲವು ಸಲ.
yeah. ಹೌದು. ಮುಖ ನೋಡಿದಾಗ ಅಥವಾ ಅವ್ರದ್ದೇ ರಿಟರ್ನ್ ಕಾಲ್.
ಹಾಂ, ಅಲ್ಲ ಮುಖ ಮುಖ ನೋಡೇ ಇಲ್ಲ ಅಂತ ಇಟ್ಕೊಳ್ಳಿ ನೀವು, ಹಾಂ ಹಾಂ ಇದನ್ನು ಅನ್ರಿಸಾಲ್ವ್ಡ್ ಕ್ವಶನ್ಸ್ ಅಂತ ಕರಿತೀವಿ ನಾವು.
ನೋಡೇ ಇಲ್ಲ, ಆಗಿಲ್ಲ ಆಫ್ಟರ್ that.
ಈ ಥರದ್ದು ಸಾವಿರಾರು ಕ್ವಶನ್ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇರ್ತವೆ.
Okay, ಹೌದು.
ಇವೆಲ್ಲ ಕೆಳಗಡೆ ಬ್ಯಾಕ್ಗ್ರೌಂಡಲ್ಲಿ ಕೆಲಸ ಮಾಡ್ತಾ ಇರ್ತವೆ.
ಹ್ಮ್
ಇದೇ ಸ್ಟ್ರೆಸ್ ಕ್ರಿಯೇಟ್ ಮಾಡೋದು ನಮಗೆ.
ಓಕೆ ಹ್ಮ್ ಹ್ಮ್
ಸೊ ಈ ಅನ್ರಿಸಾಲ್ವ್ಡ್ ಕ್ವಶನ್ ಇದೆಯಲ್ಲ, ಫಸ್ಟು ಕಾನ್ಷಿಯಸ್ ಲೆವೆಲಲ್ಲಿರುತ್ತೆ, ಅಲ್ಲಿಂದ ಸಬ್ಕಾನ್ಷಿಯಸ್ಗೆ ಹೋಗುತ್ತೆ. ಸಬ್ಕಾನ್ಷಿಯಸ್ಸಿಂದ ಆ್ಯಕ್ಚುಲಿ ಸ್ಪೀಕಿಂಗ್ ನೆಕ್ಸ್ಟ್ ಲೇಯರ್ ಇದೆ ಅನ್ಕಾನ್ಷಿಯಸ್ ಲೆವೆಲ್ ಅಂತ, ಅಲ್ಲಿವರೆಗೆ ಹೋಗೋದು ಬೇಡ ನಾವು. ಸಬ್ಕಾನ್ಷಿಯಸ್ ಲೇಯರಿಂದ ಅಲ್ಲಿ ಆನ್ಸರ್ ಸಿಗದೇ ಇದ್ದಾಗ ಹುಡುಕಿ ಹುಡುಕಿ ಸುಸ್ತಾಗಿ it will get into body level.
ಹಾ.
Disease ಅಂದರೆ ಅದೇ ಆ್ಯಕ್ಚುಲಿ.